ಇವತ್ತು ಬಹುದಿನಗಳಿಂದ ನಮ್ಮೂರಲ್ಲಿ ಹೊಡೆದಾಟ ಗಲಾಟೆ ಇದೇ ನಡ್ಕೊಂಡ್ ಬರ್ತಾ ಇತ್ತು. ನಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಮೊನ್ನೆ ನಮ್ಮ ಶಿವಣ್ಣರು ಒಂದು ಫೋನ್ ಮಾಡಿದ್ರು ನಮಗೆ, ಬಕ್ಕಪ್ಪ ಶಿವಣ್ಣರು, ಬಾ ಜನ ತೀರ್ಮಾನ ಮಾಡೋಣ ಅಂತ. ನಾವು ಅವರು ಭಾರಿ ದಿವಸಗಳ ಕಾಲ ಸ್ನೇಹಿತರು. ಅಂತ ಸಂದರ್ಭದಲ್ಲಿ ನಾನು ಹೋದೆ, ಸಂತೋಷ್ ಸಾಹೇಬ್ರ ಹತ್ರ ಹೋಗೋಣ ತೀರ್ಮಾನ ಮಾಡೋಣ ಅಂತ ಕರೆದ್ರು. ಆಯ್ತು ನಡೆಯೋಣ, ಊರು ವಿಚಾರ ರಾಜಕೀಯನ ಬೇರೆ, ಊರು ವಿಚಾರಕ್ಕೋಸ್ಕರ ನಾವು ಎಲ್ಲಿಗಾದ್ರೂ ಬರ್ತೀವಿ ನಡೆಯೋಣ ಅಂದು ಮನೆಗೆ ಹೋಗಿ ಮಾತುಕತೆ ಮಾಡಿದೆ. ಮಾತುಕತೆ ಮಾಡಿದಂಥ ಸಂದರ್ಭದಲ್ಲಿ ಸಾಹೇಬ್ರು ಹೇಳಿದರು, ಆಯ್ತು ಅಜನ ಹಳೆದೆಲ್ಲ ಮರೆತ್ಬಿಡೋಣ, ಜಾತ್ರೆ ಆಗ್ಬೇಕು, ಅದಕ್ಕೆ ನೀವು ಸಹಕಾರ ಕೊಡಬೇಕು ಅಂತ ಕೇಳಿದ್ರು. ಕೇಳಿದಂಥ ಸಂದರ್ಭದಲ್ಲಿ ಆಯ್ತು ಸರ್ ಅಂತ ಹೇಳಿದ್ರು. ಹೇಳಿ ಎರಡು ಮೂರು ದಿವಸ ಆದ್ಮೇಲೆ ನಮ್ಮೂರಿಗೆ ಬಂದು ಎಲ್ಲರನ್ನೂ ಕೂರಿಸಿ ಎಲ್ಲರಿಗೂ ತಿಳಿ ಹೇಳಿ, ವಿಶೇಷವಾಗಿ ಇವತ್ತು ನಮ್ಮ ನಡುವೆ ಒಂದು ಮೂರ್ ನಾಲ್ಕು ಗಂಟೆ ಟೈಮ್ ಕೂತ್ರು. ಇವತ್ತು ದೊಡ್ಡ ನಾಯಕರು, ರಾಜ್ಯದಲ್ಲಿ ಉನ್ನತ ಹುದ್ದೆನ ಅನುಭವಿಸಿ ಬಂದಿರೋಂಥವ್ರು, ಚಿಕ್ಕ ವಯಸ್ಸಲ್ಲಿ ದೊಡ್ಡ ಹುದ್ದೆ ಅನುಭವಿಸಿ ಬಂದಿರೋಂಥವ್ರು ನಮ್ಮ ಜೊತೆನಲ್ಲಿ ಒಂದು ನಾಲ್ಕು ಅವರ್ ಕೂತ್ರಲ್ಲ, ಅದಕ್ಕೆ ಅದಕ್ಕೋಸ್ಕರ ನಾವು ಮತ್ತೇನು ಮಾತಾಡಕ್ಕಾಗ್ಲಿಲ್ಲ ಅವ್ರು ನೋಡಿ. ಮತ್ತೆ ಮುಂದೇನು ಮಾತಾಡಕ್ ಆಗ್ಲೇ ಇಲ್ಲ, ನಾವೇನೇನೋ ಕೇಳೋಣ ಅಂದ್ರೆ ಏನೆಲ್ಲ ಮರ್ತೇ ಹೋಯ್ತು ಅವ್ರು ನೋಡಿ. ಹಾಗಾಗಿ ಇವತ್ತು ಈ ಜಾತ್ರೆನ ಇಷ್ಟು ಚೆನ್ನಾಗಿ ಇಷ್ಟು ಇಬ್ಬರು ಎರಡು ಕಡೆಯಿಂದ ಒಂದ್ ಮಾಡಿ ಇಷ್ಟು ನೀಟಾಗಿ ಬಗೆಹರಿಸ್ತಾರೆ ಅಂತ ಹೇಳಿ ಪೊಲೀಸ್ ಇಲಾಖೆಗೆ ಗೊತ್ತಿರ್ಲಿಲ್ಲ. ಆ ತರ ಬಗೆಹರಿಸಿರು. ಅವ್ರಿಗೆ ನಾವು ಇವತ್ತು ಅಭಿನಂದನೆ ಸಲ್ಲಿಸ್ಬೇಕಾಗತ್ತೆ. ಯಾಕೆಂದ್ರೆ ಇದು ನೋಡಿದು ಬಾರಿ ದಿವ್ಸಗಳು ನೋಡಿದು ನಾವು, ಇದು ಯಾವ ಎಲ್ಲೂ ಪ್ರಯೋಜನ ಆಗ್ಲಿಲ್ಲ. ಆದ್ರೆ ಇವತ್ತು ಇವರು ಇವ್ರಿಗೆ ಒಳ್ಳೇದಾಗ್ಲಿ, ಮುಂದೆ ಅನುಕೂಲ ಆಗ್ಲಿ. ನಾವು ಅವ್ರಿಗೆ ದೊಡ್ಡ ದೊಡ್ಡ ಹುದ್ದೆನ ದೊಡ್ಡ ದೊಡ್ಡ ನಾಯಕರ ಜೊತೆಲಿ ಇದ್ ಬಂದಂತರು ನಾವು ವಿಡಿಯೋದಲ್ಲಿ ನೋಡ್ತಾ ಇರ್ತೀವಿ. ಅವ್ರಿಗೆ ಒಳ್ಳೇದ ಆಗ್ಲಿ, ಈ ಅರಸೀಕೆರೆಗೂ ಒಳ್ಳೇದಾಗ್ಲಿ, ನಮ್ಮೂರ್ಗೂ ವಿಶೇಷವಾಗಿ ಡಬಲ್ ರಸ್ತೆ ಮಾಡ್ಲಿ, ಒಳ್ಳೊಳ್ಳೆ ಯೋಜನೆಗಳನ್ನ ನಮ್ಮೂರ್ಗೂ ತಂದು ಹಾಕ್ಲಿ ಇವರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮುಂದೆ ಒಳ್ಳೆ ಅವಕಾಶ ಮಾಳಮ್ಮ ಇವ್ರಿಗೆ ಕೊಡ್ಲಿ ಅಂತ ಹೇಳ್ತೀನಿ. ಯಾವ ಕೇಸ್ಗಳಿದಾವೆ ನಮ್ಮ ಶಿವಣ್ಣರ ನೇತೃತ್ವದಲ್ಲಿ ಅವ್ರಿಗೆಲ್ಲ ಗೊತ್ತು ಕೋರ್ಟ್ ಬಗ್ಗೆ ಯಾವಾಗ ಏನ್ ಮಾಡ್ಬೇಕು ಅಂತ ಅವ್ರು ಮಾಡಿಸ್ತಾರೆ. ಸಾಹೇಬ್ರ ಹತ್ರ ಕೂತ್ ಮಾತಾಡೋಣ, ಎಲ್ಲ ಕೇಸ್ನು ರಾಜಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ಇಲಾಖೆಗಳಿಗೂ ಹೇಳ್ತೀವಿ, ಇನ್ನ ಹೊಂದಾಣಿಕೆ ಮಾಡ್ಕೊಂಡು ಜಾತ್ರೆ ಮಾಡ್ತೀವಿ ಅತಿ ಹೆಚ್ಚು ಅಂತ ಈ ಸಂದರ್ಭದಲ್ಲಿ ಹೇಳಿ, ಯಾವುದೇ ಗೊಂದಲ ಇಲ್ಲ ನಮ್ಮೂರಲ್ಲಿ. ಜಾತ್ರೆ ಮಾಡಕ್ಕೆ ಕಮಿಟಿ, ಗ್ರಾಮಸ್ಥರು ಎಲ್ಲ ಸೇರಿ ಒಟ್ಟಿಗೆ ನಿರ್ಣಯ ತಗೊಂಡು ಜಾತ್ರೆನ ಮಾಡ್ತಾ ಇದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಟ್ಟಂತ ಎಲ್ಲರಿಗೂ ಒಂದ್ಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಈಗೇನ್ ಈಗಾಗ್ಲೇ ಎಲ್ಲ ಅಮ್ಮನಹಟ್ಟಿ ಗಂಗಮಾಳಮ್ಮ ದೇವಿಯ ಭಕ್ತರು ತಾವೇನು ಗೊಂದಲದಲ್ಲಿದ್ರಿ, ಈಗ ಎರಡೂ ಕಡೆ ಈಗೇನು ಇಪ್ಪತ್ತು ವರ್ಷದಿಂದ ಜೀವಂತವಾಗಿದ್ದಂತ ಸಮಸ್ಯೆ ಇವತ್ತು ಶುಭಗಳಿಗೆ ಸಂತೋಷಣ್ಣವರ ಮುಖಾಂತರ ತಾಯಿ ಆ ಇಡೀ ಊರಿಗೆ ಒಂದು ಶಾಂತಿನ ನೆಲೆಸ್ಬೇಕು ಅಂತ ಹೇಳಿ ಇಡೀ ಗ್ರಾಮ ಒಂದಾಗಿ ಒಟ್ಟಾಗಿ ಆ, ದೇವಿನ ಜಾತ್ರೆ ಮಾಡ್ಲಿಕ್ಕೆ ಎಲ್ಲರೂ ಸಹಮತ ಸೂಚಿಸಿದ್ದಾರೆ. ಈಗಾಗಲೇ ಈಗೇನು ಇವ್ರು ಹೇಳಿರೋ ಪ್ರಕಾರವಾಗಿ ಇರುವಂತ ಕಳೆದ ಏನು ಇಪ್ಪತ್ತು ವರ್ಷಗಳಿಂದ ಇದ್ದಂತ ಅಷ್ಟು ಪ್ರಕರಣಗಳಿರ್ಬೋದು, ಈ ನಡುವೆ ಆಗಿರುವಂತ ಗಲಾಟೆಗಳು ಕಂಟಿನ್ಯೂಸ್ ಆಗಿ ಏನ್ ನಮ್ಮ ಊರಲ್ಲಿ ಗಲಾಟೆ ಇತ್ತು, ಎರಡು ಬಣಗಳಾಗಿ ಈಗೆಲ್ಲ ನಾವು ಒಟ್ಟಾಗಿ ಜಾತ್ರೆನ ಮಾಡ್ತಾ ಇದೀವಿ. ಭಕ್ತರು ಕೂಡ ಯಾವುದೇ ಗೊಂದಲಕ್ಕೆ ಒಳಗಾಗೋದ್ ಬೇಡ. ಹಾಗಾಗಿ ಆ ಎಲ್ಲ ಅಷ್ಟು ಕೇಸ್ಗಳನ್ನ ನಾವು ಏನು ಪೊಲೀಸ್ ಕೇಸ್ಗಳಾಗಿದಾವೆ ಅಷ್ಟು ಕೇಸ್ಗಳನ್ನ ಆ ಸಂತೋಷ್ ಅಣ್ಣವ್ರ ನೇತೃತ್ವದಲ್ಲಿ ಆ ಕೇಸ್ಗಳನ್ನ ವಾಪಸ್ ತಗಂತ ಇದ್ದೇವೆ.
ಕೆಳಗಡೆ ಬಂದು ಭಾಷಣ ಮಾಡ್ತಾರೆ, ಬಂದು ಬಂದು ಭಾಷಣ ಮಾಡ್ತಾ ಇದ್ದಾರೆ.
ತಗೊಂಡು ಎಲ್ಲರೂ ಒಟ್ಟಾಗಿ ಈ ಜಾತ್ರೆನ ಮಾಡ್ಬೇಕು, ವಿಶೇಷವಾಗಿ ವಿಭಿನ್ನವಾಗಿ ಈ ಬಾರಿ ಜಾತ್ರೆನ ಮಾಡ್ಬೇಕು ಅಂತ ಹೇಳಿ ದೇವಿ ಮುಂದೆ ಸಂಕಲ್ಪ ಮಾಡಿದೀವಿ. ಎಲ್ಲದೂ ತುಂಬಾ ಚೆನ್ನಾಗಿ ನಡೀತಾ ಇದೆ. ಈಗೊಂದು ಶುಭಗಳಿಗೆ ಬಂದಂತ ಸಂದರ್ಭದಲ್ಲಿ ಒಳ್ಳೆ ಸಮಯ ಬಂದಾಗ ಈ ಎಲ್ಲಾ ವಿಘ್ನಗಳು ನಿವಾರಣೆ ಆಗ್ತವೆ ಅನ್ನೋದಕ್ಕೆ ಬಹುತೇಕ ಇದು ನಮ್ಮೂರು ಇವತ್ತು ಸಾಕ್ಷಿಯಾಗಿದೆ. ಹಾಗಾಗಿ ಎಲ್ಲ ಭಕ್ತರು ಕೂಡ ಈ ವಿಚಾರಕ್ಕೆ ಸಹಕರಿಸಬೇಕು. ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ. ಈಗ ಇದು ಪೊಲೀಸ್ ಇಲಾಖೆಗೂ ಕೂಡ ಮಾಹಿತಿ ಈಗಾಗ್ಲೇ ತಲುಪಿರುತ್ತೆ. ಈಗೇನ್ ನಮ್ಮಲ್ಲಿ ಎರಡು ಭಾಗ ಆಗಿತ್ತು, ಇದೆಲ್ಲ ಇವತ್ತು ಒಂದಾಗಿ ಒಟ್ಟಾಗಿ ಹೋಗೋ ಅಂತ ಶುಭ ಸಂದರ್ಭ ಇವತ್ತು ಬಂದಿದೆ. ಇದಕ್ಕೆ ಸಹಕರಿಸಿದಂತ ಸಂತೋಷಣ್ಣವ್ರು ಇರ್ಬೋದು, ಶಿವಣ್ಣವ್ರು ಇರ್ಬೋದು, ಇನ್ನ ಇತರೆ ಮುಖಂಡರು ಈ ವಿಚಾರಕ್ಕೆ ಬಹಳ ಶ್ರಮ ಹಾಕಿ ಊರ್ನ ಒಂದ್ ಮಾಡ್ಲಿಕ್ಕೆ, ಜಾತ್ರೆ ಮಾಡಿಸ್ಲಿಕ್ಕೆ. ನಾವು ಕೂಡ ಈ ವಾರದ ಹಿಂದೆ ಜಾತ್ರೆ ಆಗುತ್ತೆ ಅನ್ನೋ ಗೊಂದಲದಲ್ಲಿದ್ವಿ. ಇವತ್ತು ಈಗ ನಿನ್ನ ನಿನ್ನ ಎಂಟು ದಿನ ಸಮಯ ಇದೆ ನಮಗೆ ಜಾತ್ರೆ ಮಾಡ್ಲಿಕ್ಕೆ. ಬಹಳ ಅದ್ಭುತವಾಗಿ ಜಾತ್ರೆ ಆಗುತ್ತೆ ಅಂತ ನಾವು ಭಾವಿಸಿದೀವಿ. ಆ ದೇವಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈಗೇನು ಕಳೆದ ಬಾರಿ ಸಂತೋಷ್ ಅಣ್ಣವರು ಕೂಡ ದೇವಿಯ ಭಕ್ತರಾಗಿ ಇಲ್ಲಿ ಯಾವುದೇ ರಾಜಕಾರಣನ ನೋಡ್ಲಿಲ್ಲ ಅವರು. ನಾವು ಅವರಲ್ಲಿ ವಿಶೇಷವಾಗಿ ಗಮನಿಸುತ್ತೇನೆಂದ್ರೆ ಇಲ್ಲಿ ರಾಜಕಾರಣನ ನೋಡ್ಲಿಲ್ಲ. ನಾವು ಇವತ್ತು ವೈಯಕ್ತಿಕವಾಗಿ ನಾವು ದೇವಿ ಮುಂದೆ ಹೇಳ್ತಿದೀವಿ, ಸಂತೋಷಣ್ಣನ ಒಬ್ಬ ರಾಜಕಾರಣಿ ಅಂತ ನಾವು ಕೂಡ ಭಾವಿಸಿಲ್ಲ, ನಮ್ಮ ಸಹೋದರರಂತ ಭಾವಿಸಿದೀವಿ. ಅವರು ಯಾವುದೇ ಪಕ್ಷದಲ್ಲಿರ್ಲಿ, ಯಾವುದೇ ಪಾರ್ಟಿಲಿರ್ಲಿ, ನಮಗೆ ರಾಜಕಾರಣನೇ ಅವಶ್ಯಕತೆ ಇಲ್ಲ. ಧಾರ್ಮಿಕ ಕ್ಷೇತ್ರದವರಿಗೆ ರಾಜಕಾರಣ ಬಹುತೇಕ ಅವಶ್ಯಕತೆ ಇರಲ್ಲ. ನಾವು ಸಂತೋಷಣ್ಣನ ವಿಷಯದಲ್ಲಿ ಯಾವುದೇ ರಾಜಕಾರಣ ನಾವು ನೋಡಲ್ಲ, ನಾವು ಅದೇ ರೀತಿ ಇರ್ತೀವಿ. ಯಾರು ಇರ್ಲಿ ಬಿಡ್ಲಿ, ನಾವಂತೂ ಈ ದೇವಸ್ಥಾನದ ವಿಚಾರಕ್ಕೆ ಅವರಿಂದ ಸಾಕಷ್ಟು ಅನುಕೂಲಗಳಾಗಿದ್ದಾವೆ. ನಮ್ಮೂರಿನ ಗಲಾಟೆಗಳು ಬಗೆಹರಿಸಲಾಗದಂತ ದೊಡ್ಡ ಇದಾಗಿತ್ತು. ಎಷ್ಟೋ ಕೆಲವೊಂದು ವ್ಯಕ್ತಿಗಳು ಅದನ್ನ ಜೀವಂತವಾಗಿಡೋ ಪ್ರಯತ್ನ ಮಾಡಿದ್ರು. ಇವತ್ತು ನಮ್ಮೂರಿನ ಸಮಸ್ಯೆ ಬಹುತೇಕ ನಿವಾರಣೆ ಆಗ್ತಾ ಇದೆ. ಅದಕ್ಕೆ ಕಾರಣೀಭೂತರಾಗಿದ್ದಾರೆ. ತಾಯಿ ಗಂಗಮಾಳಮ್ಮ ಅವ್ರ ಕುಟುಂಬಕ್ಕೆ ಒಳ್ಳೇದ್ ಮಾಡ್ಲಿ. ಆ ಸಹಕರಿಸಿದಂತ ಎಲ್ರ ಎಲ್ರಿಗೂ ಕೂಡ ಇದಕ್ಕೆ ಈ ವಿಚಾರಕ್ಕೆ ಆ ಈ ಒಳ್ಳೇದಾಗ್ಲಿಕ್ಕೆ ಶ್ರಮ ಹಾಕದಂತವ್ರು ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಆ ತಾಯಿ ಗಂಗಮಾಳಮ್ಮ ಈಗೇನು ಸಂತೋಷಣ ತಾವು ಆ ದೊಡ್ಡ ದೊಡ್ಡ ಸಭೆಯಲ್ಲಿ ಹೇಳೋರು, ಆ ತಾಯಿ ಗಂಗಮಾಳಮ್ಮನ ಆಶೀರ್ವಾದದಿಂದ ನಮ್ಗೆ ಒಬ್ಬ ಹೆಣ್ಮಗಳಾಗಿದೆ ಅಂತ ಈ ಜಾತ್ರೆನ ಅದ್ಭುತವಾಗಿ ಮಾಡಿಸ್ತಾ ಇದ್ದಾರೆ. ಮುಂದೆ ಆ ತಾಯಿ ಗಂಗಮಾಳಮ್ಮ ಅವ್ರಿಗೆ ಒಬ್ಬ ಗಂಡ್ ಮಗನು ಕೊಡ್ಲಿ, ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ.
ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಇದೇ ಈ ಜಾತ್ರೆಗೆ ಎಲ್ಲ ಸರ್ವ ಭಕ್ತರು ಕೂಡ ಬಂದು ವಿಜೃಂಭಣೆಯಿಂದ ತಾಯಿ ಜಾತ್ರೆ ಮಾಡಂಗಾಗ್ಲಿ. ನಮಸ್ಕಾರ.
ಈಗ ಮಾನ್ಯ ಅಜ್ಜಪ್ಪಣ್ಣವರು, ಮಾನ್ಯ ಹರೀಶಣ್ಣವರು, ನಮ್ಮ ಈ ಭಾಗದ ಗೌಡ್ರಂತ ಮಾಲಿಂಗಣ್ಣವರು, ಗಂಗಣ್ಣವರು, ಮೋದಣ್ಣವರು, ನಮ್ಮ ಉಮೇಶ್ ಅಣ್ಣವರು, ಉಳಿದೆಲ್ಲ ನಮ್ಮ ಪ್ರಮುಖರು, ನಮ್ಮ ಗಂಗಣ್ಣ, ಎಲ್ಲ ನಮ್ಮ ಪ್ರಮುಖರು, ನಮ್ಮ ಶಂಕರಣ್ಣ, ಬಸವಣ್ಣ ಎಲ್ಲ ಸೇರಿದಂತೆ ಅಮ್ಮನಟ್ಟಿಯ ತಾಯಿ ಗಂಗಮಾಳಿಕಾ ದೇವಿ, ಆ ತಾಯಿ ಶಕ್ತಿ ಎಂಥದ್ದು ಅಂತಂದ್ರೆ ಎಲ್ಲ ಭಾಗಗಳಿಂದ ಭಕ್ತರು ಬಂದು ಒಳಿತನ್ನ ಕಂಡುಕೊಂಡು ಹೋಗಿರುವಂತ ಸಾಕಷ್ಟು ಉದಾಹರಣೆ ನಮ್ಮ ನಡುವೆ ಇದೆ. ಇವತ್ತು ಆ ತಾಯಿ ಸಂಕಲ್ಪ, ಇವತ್ತು ಅಮ್ಮನಟ್ಟಿ ಗ್ರಾಮಸ್ಥರು ಎಲ್ಲ ಮುನಿಸುಗಳನ್ನ ಮರೆತು ನಾವೀಗ ಇಲ್ಲಿಗೂ ಮುಂಚೆ ಆ ತಾಯಿ ಸನ್ನಿಧಾನದಲ್ಲಿ ಮಂಗಳಾರತಿಯನ್ನು ಮಾಡಿಸಿ ತೀರ್ಥ ಪ್ರಸಾದಗಳನ್ನ ನಾವು ತೆಗೆದುಕೊಂಡ್ವಿ. ನಮ್ ನಮ್ ನಡುವೆ ಏನು ಇಲ್ಲಿ ಗಲಾಟೆ ಅಂತೇಳಿ ಪ್ರಕರಣಗಳು ದಾಖಲು ಮಾಡ್ಕೊಂಡಿದ್ದೀವಿ. ಒಬ್ರಿಗೊಬ್ರು ಅದನ್ನ ನ್ಯಾಯಾಲಯದ ಮುಖಾಂತರ ನಮ್ ನಮ್ಮ ವಕೀಲರ ಮುಖಾಂತರ ಅದನ್ನ ಬಗೆಹರಿಸ್ಕೊಂಡು ಮುಂದಿನ ದಿನಗಳಲ್ಲಿ ಸೌಹಾರ್ದತೆಯಿಂದ ಬಾಳ್ಬೇಕು ಅನ್ನೋ ತೀರ್ಮಾನ ನೀವಿಬ್ರು ತಗೊಂಡಿದ್ರೆ ನೀವಿಬ್ರಿಗೂ ನನ್ನ ವೈಯಕ್ತಿಕವಾಗಿ ಮತ್ತು ಅರಸೀಕೆರೆ ಜನತೆಯ ಗಂಗಮಾಳಿಕಾದೇವಿ ಭಕ್ತರ ಪರವಾಗಿ ನಾನು ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ. ಇವತ್ತು ಈ ಪ್ರಕರಣ ಅಂದ್ರೆ ಈ ಕೇಸ್ಗಳು ಒಬ್ರ ಮೇಲೆ ಒಬ್ರು ಹಾಕಿರುವಂತದ್ದು ಇವತ್ತಿಗೆ ಇತಿಶ್ರೀ. ಇನ್ನು ಮುಂದೆ ಯಾವುದೇ ಆ ರೀತಿ ಪ್ರಕರಣಗಳು ನಡೆಯೋದಿಲ್ಲ, ನಾವ್ ಯಾರು ಕೂಡ ಕಾನೂನನ್ನು ಉಲ್ಲಂಘನೆ ಮಾಡೋದಿಲ್ಲ ಅಂತ ಹೇಳಿ ಎರಡೂ ತಂಡದವರು ಇವತ್ತು ಆ ತಾಯಿ ಸನ್ನಿಧಾನದಲ್ಲೇ ಮಂಗಳಾರತಿ ಮಾಡಿಸಿ ತೀರ್ಥ ಪ್ರಸಾದ ತಗೊಂಡು ಒಪ್ಕೊಂಡಿರೋದ್ರಿಂದ ಹಿಂದಾಗಿರ್ತಕ್ಕಂತ ಎಲ್ಲ ಪ್ರಕರಣಗಳನ್ನು ಮುಂದಿನ ವಾರದಲ್ಲೇ ನಾವು ನ್ಯಾಯಾಲಯಕ್ಕೆ ಅಡ್ವಾನ್ಸ್ ಮಾಡ್ಕೊಂಡು ಅದನ್ನು ಬಗೆಹರಿಸ್ಕೊಳ್ಳೋ ನಿಟ್ಟಿನಲ್ಲಿ ನಮ್ಮೆಲ್ಲ ಪ್ರಯತ್ನ ಇರ್ತದೆ, ಅದು ಬಗೆಹರಿಯುತ್ತೆ. ನಾನು ಈ ಮುಖಾಂತರ ಭಕ್ತಾದಿಗಳಲ್ಲೂ ಮನವಿ ಮಾಡ್ತೇನೆ, ಈ ಬಾರಿ ಯುಗಾದಿ ಅಮಾವಾಸ್ಯೆ ದಿನ ನಡೀತಕ್ಕಂತ ಅಮ್ಮನವರ ಜಾತ್ರಾ ಮಹೋತ್ಸವ ಹಿಂದೆಂದಿಗಂತನೂ ಸೌಹಾರ್ದತೆ ಮತ್ತು ಸ್ವಚ್ಛತೆ ಮತ್ತು ಒಳ್ಳೆ ಒಂದು ವಾತಾವರಣ ಇದೆ. ಎಲ್ಲ ಭಕ್ತಾದಿಗಳು ಪಾಲ್ಗೊಂಡು ಪುನೀತರಾಗಬೇಕು. ಇದು ಈಗಾಗಲೇ ನಮ್ಮ ಹರೀಶಣ್ಣ ಹೇಳಿದಂತೆ ನನ್ನ ಮಗಳು ಹುಟ್ಲಿಕ್ಕೆ ನಾನು ನನ್ನ ಧರ್ಮಪತ್ನಿ ಇಲ್ಲಿ ಬಂದು ನಾವು ಆ ತಾಯಿ ಸೇವೆಯನ್ನ ಮಾಡಿ ಒಂದು ಶುಭ ಫಲವನ್ನು ಕಂಡಿದ್ವಿ. ಆ ತಾಯಿ ಅನುಗ್ರಹ ನನ್ನ ಮಗಳನ್ನು ಕೂಡ ಜಾತ್ರೆಗೆ ನಾವು ಬಂದು ನನ್ನ ಮಗಳಿಗೆ ಬಹುಶಃ ಅವತ್ತು ತಳಲೂರು ಜಾತ್ರೆ ಕರ್ಕೊಂಡ್ ಬಂದ್ಬಿಟ್ರೆ ಎರಡನೇ ಜಾತ್ರೆ ಇದನ್ನ ನಾವು ತೋರಿಸ್ತಾ ಇದ್ದೀವಿ. ನಾವು ಕೂಡ ದಂಪತಿ ಸಮೇತ ಜಾತ್ರೆ ಪಾಲ್ಗೊಳ್ತೀವಿ. ನೀವು ಬನ್ನಿ, ನೀವು ಆ ತಾಯಿ ಅನುಗ್ರಹಕ್ಕೆ ಪಾತ್ರರಾಗಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಇನ್ನು ಯಾವುದೇ ಗೊಂದಲ ನಮ್ಗಳ ನಡುವೆ ಇರೋದಿಲ್ಲ. ಯಾವುದೇ ಬಾಹ್ಯ ಶಕ್ತಿಗಳು ಅಮ್ಮನಟ್ಟಿ ವಿಷಯದಲ್ಲಿ ಇನ್ ಯಾವುದೇ ರೀತಿಯ ಕುತಂತ್ರ ಆಗ್ಲಿ ಯಾವುದು ಕೂಡ ಆ ತಾಯಿ ಆಶೀರ್ವಾದದಿಂದ ಎಲ್ಲವೂ ಕೂಡ ನಿಷ್ಫಲ ಆಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ನೀವೆಲ್ಲರೂ ಜಾತ್ರೆಗೆ ಬಂದು ಭಾಗವಹಿಸಿ ಒಳಿತಿನ ಕಾಣಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಗ್ಬೋದಲ್ಲ? ಮಾತಾಡ್ತೀರಾ? ಇನ್ನೇನು ಇದು.